ಕೂಡಿಸಲ್ಪಡ್ತಾರಂತೆ. ಈ ಮಾತು ಹೇಳ್ರಿ, ಎಲ್ಲ ದೇಶಗಳ ಜನರು
ಎಲ್ಲ ದೇಶಗಳ ಜನರು ಆತನ ಮುಂದೆ.
ಆತನ ಮುಂದೆ. ಯಾರ ಮುಂದೆ?
ಯೇಸಪ್ಪನ ಮುಂದೆ.
ಯೇಸು ಸಿಂಹಾಸನದ ಮೇಲೆ ಕೂತುಕೊಳ್ಳುತ್ತಾನೆ. ದೇಶದ ಜನರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಒಟ್ಟುಗೂಡಿ ಬಂದು ಆತನ ಮುಂದೆ ಕೂತ್ಕೊಳ್ತಾರಂತ. ಅವಾಗ ಆಳ್ವಿಕೆ ಯಾರು ಮಾಡ್ತಾರೆ? ಯೇಸು ಸ್ವಾಮಿ ಮಾಡ್ತಾನೆ. ತೀರ್ಪು ಯಾರು ಮಾಡ್ತಾರೆ? ಯೇಸು ಸ್ವಾಮಿ ಮಾಡ್ತಾರೆ. ನೀನ್ ಏನ್ ಮಾಡಿದ್ಯಾ, ನೀನೇನ್ ಮಾಡಿದ್ಯಾ, ನನ್ನ ಮೇಲೆ ನಂಬಿಕೆ ಅಥವಾ ಇಲ್ಲ, ಈ ತೀರ್ಪು ಕೊಡುವವನು ಜಡ್ಜ್ ಯೇಸು ಸ್ವಾಮಿ ಆಗಿರ್ತಾನೆ. ಎಲ್ಲಿ ಕೂತ್ಕೊಳ್ತಾನೆ ಅಂದ್ರೆ ಮಹಿಮೆಯ ಸಿಂಹಾಸನದ ಮೇಲೆ ಅಧಿಕಾರವನ್ನು ಹೊತ್ತುಕೊಂಡು ಕೂತುಕೊಳ್ಳುತ್ತಾನೆ. ಅವನ ಕೈಯಿಂದ ಅಧಿಕಾರ ಕಟ್ಸ್ಕೊಳ್ಳಿಕ್ಕೆ ಮತ್ತೊಬ್ಬ ಸಾಮರ್ಥ್ಯನು ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ಅವನೇ ರಾಜಾದಿ ರಾಜನ, ಅವನೇ ಕರ್ತಾದಿ. ಮುಂದಿನ ಹೇಳ್ರಿ, ಕರ್ತನು.
ಕರ್ತನು.
Amen.
Amen.
ಕೂಗಿ ಹಲ್ಲೆಲೂಯಾ. ಎಲ್ಲ ದೇಶಗಳ ಜನರು ಯೇಸುವಿನ ಮುಂದೆ ಏನ್ ಮಾಡ್ತಾರಂತೆ? ಕೂಡಿಸಲ್ಪಡುವರು. ರಾಜನಾಗಿರ್ಲಿ, ಬಡವನಾಗಿರ್ಲಿ, ಯಾವುದೇ ಕುಲದವನಾಗಿರ್ಲಿ, ಭೂಮಿಯ ಮೇಲೆ ಪ್ರತಿಯೊಬ್ಬ ಮನುಷ್ಯನು ಯೇಸು ಮಧ್ಯಾಕಾಶದಲ್ಲಿ ಬಂದಾಗ ಎಲ್ಲ ದೇಶದ ಜನರು ಒಟ್ಟು ಕೂಡಿಸಲ್ಪಡ್ತಾರಂತೆ. ಆಮೆನ್.
ಆಮೆನ್.
ಹಲ್ಲೆಲೂಯಾ. ಈಗ ನಮ್ಮ ಕಣ್ಣಿಗೆ ಏನು ಕಾಣಿಸ್ತಾ ಇದೆ ಅಂತಂದ್ರೆ, ಕ್ರಿಸ್ತರು ಮಾತ್ರ ಯೇಸು ಸ್ವಾಮಿ ಚರ್ಚಿಗೆ ಬರ್ತಾ ಇದ್ದೇವೆ, ಕ್ರಿಶ್ಚಿಯನ್ದವ್ರು ಮಾತ್ರ ದೇವರಿಗೆ ಆರಾಧನೆ ಮಾಡ್ತಾ ಇದ್ದೇವೆ, ಬೇರೆ ಯಾರು ಬರ್ತಾ ಇಲ್ಲ. ಸೌಕರ್ಯದವ್ರ ಮನೆ ನಿದ್ದೆ ಒಳ್ಳೆ ತರ, ಗಾಡಿ ಇದ್ದರೆ ಗಾಡಿ ಮೇಲೆ ಕುಂತು ತಿರುಗಾಡತ್ತಾರ, ಬೈಕ್ ಮೇಲೆ ತಿರುಗಾಡ ಬೈಕ್ ಮೇಲೆ ತಿರುಗಾಡತ್ತಾರ, ಕಾರ್ನ ಕುಂತವ್ರು ಕಾರ್ನಾಗ ತಿರುಗಾಡತ್ತಾರ, thank you, ವಿಮಾನದಾಗ ಕುಂತು ತಿರುಗಾಡೋರು ವಿಮಾನದಾಗ ತಿರುಗಾಡತ್ತಾರ. ಟೈಮ್ ಎದಕ್ಕೆ ಕೊಡ್ಬೇಕಾದ್ರೆ ಕೊಡ್ಲತ್ತಾರ. ಬಟ್ ಆದ್ರೆ ನಾವೆಲ್ಲ ಎಲ್ಲಿದ್ದೇವೆ ಗೊತ್ತಾ?
ದೇವರ
ಯೇಸುವಿನ ಸನ್ನಿಧಾನದಲ್ಲಿ. ಹೀಗೆ ಅವಾಗ ಹೇಳ್ತಾರೆ ಯೇಸು ಸ್ವಾಮಿ, ಹೇ ವಿಮಾನದಲ್ಲಿ ಹೋಗೋನೆ ನಿಂತ್ಕೋ, ಗಾಡಿ ಮೇಲೆ ಕೂಡ ನಿಂತ್ಕೋ, ಬಸ್ಸಲ್ಲಿ ಹೋಗೋಣ ನಿಂತುಕೋ, ಫಿನಿಶ್ ಮುಗ್ದೈತಿ ಈಗ ಹೋಗೋದಲ್ಲ. ಎಲ್ಲ ದೇವದೂತರು ಏನ್ ಮಾಡ್ತಾರೆ ಅಂದ್ರೆ ಎಲ್ಲ ಜನರಿಗೆ ಯೇಸುವಿನ ಮುಂದೆ ಒಟ್ಟುಗೂಡಿಸ್ತಾರೆ, ಒಟ್ಟುಗೂಡಿಸ್ತಾರೆ. ಒಟ್ಟುಗೂಡಿಸಿದ ನಂತರ ಈ ಯೇಸು ಸ್ವಾಮಿ ತನ್ನ ಅಧಿಕಾರವನ್ನು ತೆಗೆದುಕೊಂಡು, ತನ್ನ ಅಧಿಕಾರವನ್ನು ಹೊತ್ತುಕೊಂಡು ಆಳ್ವಿಕೆ ಮಾಡುವ ದೇವರು ತನ್ನ ದೂತರೊಂದಿಗೆ ಆತನು ಬರ್ತಾ ಇದ್ದಾನೆ, ಬರ್ತಾ ಇದ್ದಾನೆ. ಬಂದಾಗ ಈ ಜನರು ಏನ್ ಮಾಡ್ತಾರೆ ಅಂದ್ರೆ ಒಟ್ಟಾಗಿ ಯೇಸು ಕ್ರಿಸ್ತನ ಮುಂದೆ ಕೈ ಜೋಡಿಸಿ ಕೂಡ್ಲೇಬೇಕು. ನಿಮ್ಗೆ ಕಾಣಿಸ್ತಾ ಇದೆ, ನಾವು ಬಡವಳಾಗಿದ್ದೀನಿ, ನಾನು ಮಾತ್ರ ಆರಾಧನೆ ಮಾಡ್ಲತ್ತೀನಿ, ಶ್ರೀಮಂತರು ಯಾಕೆ ಮಾಡ್ತಾರೆ? ಇಲ್ಲ, ಪ್ರತಿ ಒಬ್ಬ ವ್ಯಕ್ತಿ ಯೇಸುವಿನ ಮುಂದೆ ಕೈ ಜೋಡಿಸಲೇಬೇಕು, ಆರಾಧಿಸಲೇಬೇಕಾದಂತ ಸಮಯ ಬರುತ್ತೆ. ಅದು ಯಾವಾಗ ಅಂದ್ರೆ ಯೇಸು ಮಧ್ಯ ಆಕಾಶದಲ್ಲಿ ಬಂದಾಗ ಭೂಮಿ ಮೇಲೆ ಇರುವಂತ ಜನರು ಒಟ್ಟುಗೂಡಿಸಲ್ಪಡುತ್ತಾರೆ. ಜೋರಾಗಿ ಒಂದು ಆಮೆನ್ ಅಂತ ಹೇಳುವ.
ಆಮೆನ್.
Hallelujah.
Hallelujah.
ಆದ್ರೆ ಕೆಳಭಾಗದಲ್ಲಿ ನಾನು ಎಲ್ಲಿದ್ದೀನಿ ಅದು ಎಲ್ಲ ನಿಮ್ಮ ಮೆಮೊರಿಯಲ್ಲಿ ಫಿಲ್ಡ್ ಆಯ್ತಾ ಹೋಗ್ಬೇಕು. ಓಕೆ, ಕೆಳಭಾಗದಲ್ಲಿ ಕುರುಬನು ಆಡುಗಳನ್ನು ಕುರಿಗಳನ್ನು ಬೇರೆ ಬೇರೆ ಮಾಡುವ ಪ್ರಕಾರ ಆತನು ಅವರನ್ನು ಬೇರೆ ಬೇರೆ ಮಾಡಿ ಕುರಿಗಳನ್ನು ತನ್ನ ಬಲಗಡೆಯಲ್ಲಿ, ಆಡುಗಳನ್ನು ಎಡಗಡೆಯಲ್ಲಿ ನಿಲ್ಲಿಸುವನೆಂಬುದಾಗಿ. ನಿಮ್ಗೆ ಅರ್ಥ ಆಗೋ ರೀತಿ ಹೇಳ್ತೀನಿ. ಈಗ ಜನ ಎಲ್ಲಿ ಕೂತಿದ್ದಾರೆ ಈಗ? ನಿಮ್ಗೆ ನೆನಪು? ಹಾ, ಮಾತಾಡ್ರಿ. ಎಲ್ಲಿ ಕೂಡಿಸಿದ್ರೆ ಜನರಿಗೀಗ?
ದೇವರ ಸನ್ನಿಧಿಯಲ್ಲಿ.
ಎಷ್ಟು ದೇಶ? Yes, correct answer. ಎಷ್ಟು ದೇಶ? ಎಲ್ಲ ದೇಶದ ಜನರು ಎಲ್ಲಿ ಕೂತಿದ್ದಾರೆ ಈಗ? ಯೇಸು ಸ್ವಾಮಿ ಎಲ್ಲಿದ್ದಾನೆ? ಸಿಂಹಾಸನದ ಮೇಲೆ. ಎಲ್ಲಿದ್ದಾನೆ?
ಸಿಂಹಾಸನ.
ಜನ ಎಲ್ಲಿದ್ದಾರೆ? ಆತನ ಮುಂದೆ. ಏನೇ ಸರಿಯಾಗಿ ಅರ್ಥ ಆಯ್ತು ನಿಮಗೆ? ಯೇಸು ಸಿಂಹಾಸನ ಮೇಲೆ ಕೂತ್ಕೊಂಡಿದ್ದಾನೆ. ಜನ ಎಲ್ಲ ಎಲ್ಲಿದ್ದಾರೆ? ಯೇಸುವಿನ ಮುಂದೆ ಇದ್ದಾರೆ. ಈಗ ಕಳ್ಳ ಯಾರು, ಸುಳ್ಳ ಯಾರು, ಅಪರಾಧಿ ಯಾರು, ನಿರಪರಾಧಿ ಯಾರು, ಈಗ ಜಡ್ಜ್ ಕೂತಿದ್ದಾನೆ, ಅವನು ತೀರ್ಪು ಮಾಡ್ತಾನೆ ಈಗ. ಹಲ್ಲೆಲೂಯಾ. ಸರಿ ಕೇಳಿಸ್ಕೊರಿ. ನೋಡ್ರಿ, ಕುರುಬನ ಹತ್ರ ಕುರಿಗಳಿರುವಾಗ, ಸರಿಯಾದ ಒಳ್ಳೆ ಕುರುಬನ ಹತ್ರ ಕುರಿಗಳು ಇರುತ್ತೆ, ಆಡುಗಳು ಇರುತ್ತೆ. ಅವು ಎಟ್ಟುಗಳನ್ನು ಮೈಸ್ಕೊಂಡು ಏನ್ ಮಾಡ್ತಾನಂದ್ರೆ ಮನೆಗೆ ಬರುತ್ತಾನೆ. ಸೊ ಮನೆಗೆ ಬಂದಾಗ ಏನ್ ಮಾಡ್ತಾನಂದ್ರೆ ಕುರಿಗಳ ಒಳಗಡೆ ಆಡುಗಳಿಗೆ ಸೇರಿಸೋದಿಲ್ಲ, ಆಡಿನ ಒಳಗಡೆ ಕುರಿಗಳಿಗೆ ಸೇರಿಸೋದಿಲ್ಲ. ಅವುಗಳಿಗೆ ಏನ್ ಮಾಡ್ತಾನಂದ್ರೆ ಬೇರೆ ಬೇರೆ ಮಾಡುತ್ತಾನೆ. ಕುರಿ ಒಂದ್ ಕಡೆ ಇರ್ಬೇಕು, ಆಡು ಒಂದ್ ಕಡೆ ಇರ್ಬೇಕಂತ ಬೇರೆ ಬೇರೆ ಮಾಡಿ ಏನ್ ಮಾಡ್ತಾನಂದ್ರೆ ಅವು ಸ್ಥಳಗಳಿಗೆ ಕಳಿಸ್ಬಿಡುತ್ತಾನೆ. ಒಂದ್ ಜೋರಾಗಿ ಆಮೆನ್ ಅಂತ ಹೇಳ್ರಿ.
ಆಮೇನ್.
ಕೂಗಿ ಹೇಳ್ರಿ.
ಆಮೇನ್.
ಮತ್ತೊಂದ್ಸಲ ಹೇಳ್ರಿ.
ಆಮೇನ್.
ಕುರಿಗಳಿಗೆ ಆಡುಗಳಿಗೆ ಕುರುಬನು ಯಾವ ರೀತಿ ಬೇರೆ ಬೇರೆ ಮಾಡುತ್ತಾನೋ, ಎಲ್ಲ ದೇಶದ ಜನರು ಎಲ್ಲಿ ಕೂತಿದ್ದಾರೆ ಈಗ? ಈ ಜನರಿಗೆ ಈಗ ಕುರಿ ಯಾರು, ಆಡು ಯಾರು, ಯೇಸು ಕೂತಿದ್ದಾನೆ ಬೇರೆ ಬೇರೆ ಮಾಡ್ಲಿಕ್ಕೆ. ನಿಮ್ ಮೈಂಡ್ ಎಲ್ಲೆಲ್ಲೋ ಹೋಗ್ತಾ ಇದೆ ಈಗ. Thank you. ಕುರಿಗಳಿಗೆ ಆಡುಗಳಿಗೆ ಬೇರೆ ಬೇರೆ ಮಾಡುವ ಪ್ರಕಾರವೇ 33ನೇ ವಚನ. Thank you. 33ನೇ ವಚನ.
ಆತನು ಅವರನ್ನು
ಆತನು ಅವರನ್ನು
ಬೇರೆ ಬೇರೆ ಮಾಡಿ ಕುರಿಗಳನ್ನು ತನ್ನ ಬಲಗಡೆಯಲ್ಲಿ
ಕುರಿಗಳಿಗೆ ಏನ್ ಮಾಡ್ತಾನಂದ್ರೆ ಬಲಗಡೆ ಇಟ್ಟುಕೊಳ್ತಾನೆ.
ಆಡುಗಳನ್ನು ಎಡಗಡೆಯಲ್ಲಿ.
ಆಡುಗಳಿಗೆ ಎಡಗಡೆ ಇಟ್ಕೊಳ್ತಾನೆ.
ಆಗ ಅರಸನು ತನ್ನ ಬಲಗಡೆಯಲ್ಲಿರುವವರಿಗೆ,
ಆಗ ಅರಸನು ತನ್ನ ಬಲಗಡೆ ಇರುವಂತವರಿಗೆ,
ನನ್ನ ತಂದೆಯ ಆಶೀರ್ವಾದ ಹೊಂದಿದವರೇ ಬನ್ನಿರಿ.
ಹಾ.
ಲೋಕಾದಿಯಿಂದ ನಿಮಗೋಸ್ಕರ ಸಿದ್ಧ ಮಾಡಿದ ರಾಜ್ಯವನ್ನು ಸ್ವಾಸ್ತ್ಯವಾಗಿ ತೆಗೆದುಕೊಳ್ಳಿರಿ.
ಸಾಕು. Thank you Lord. ನೀವು ಅದೇ ಮೈಂಡಲ್ಲೇ ಇರಿ. Thank you Lord. ಅದೇ ವಿಚಾರಿಸ್ತಾ ಇದ್ದೇನೆ. ನಾವೆಲ್ಲಿ ಬಂದಿದ್ದೇವೆ ಈಗ? ಕುರುಬನು ಕುರಿಗಳಿಗೆ ಮತ್ತು ಆಡುಗಳಿಗೆ ಬೇರೆ ಬೇರೆ ಮಾಡುವ ಪ್ರಕಾರವಾಗಿ ಕುರಿಗಳಿಗೆ ಏನ್ ಮಾಡ್ತಾನಂದ್ರೆ ಬೇರೆ ಮಾಡಿ ತನ್ನ ಬಲಭಾಗದಲ್ಲಿ ಇಟ್ಟುಕೊಳ್ತಾನೆ. ಆಡುಗಳಿಗೆ ಏನ್ ಮಾಡ್ತಾನಂದ್ರೆ ಎಡಗಡೆ ಇಟ್ಟುಕೊಳ್ಳುವವನಾಗಿದ್ದಾನೆ. ಯಾಕೆ ಗೊತ್ತಾ? ಅವನು ಹೇಳುವಂಥದ್ದು ಏನಂದ್ರೆ ಆಡುಗಳು ಬೇರೆ, ಕುರಿಗಳು ಬೇರೆ, ನೀತಿವಂತನು ಬೇರೆ, ಪಾಪಿಷ್ಟ ಮನುಷ್ಯನು ಬೇರೆ, ದೇವರ ಮೇಲೆ ವಿಶ್ವಾಸ ಮಾಡುವವನು ಬೇರೆ, ಅವಿಶ್ವಾಸಿನೇ ಬೇರೆ ಆಗಿರ್ತಾನೆ. ಯೇಸುವಿಗೆ ಸ್ವೀಕಾರ ಮಾಡಿದವನೇ ಬೇರೆ, ಮಾಡಲ್ಲವರೇ ಬೇರೆ ಆಗಿರುತ್ತಾರೆ. ಯೇಸುವಿಗೆ ಕಷ್ಟದಿಂದ ಸೇವೆ ಸಲ್ಲಿಸಿದಂತ ಮನುಷ್ಯನೇ ಬೇರೆ, ಸುಖದಿಂದ ಸೇವೆ ಸಲ್ಲಿಸಿದಂತ ಮನುಷ್ಯನೇ ಬೇರೆ, 24 ತಾಸು ಯಾವಾಗಲೂ ಸುಖವೇ ಪಡೆಯುವಂತ ವ್ಯಕ್ತಿನೇ ಬೇರೆ, 24 ತಾಸಲ್ಲಿ 18 ತಾಸುಗಳು ಕಷ್ಟವನ್ನು ಹೊತ್ತುಕೊಂಡು ಕುಟುಂಬದ ವಿಷಯವಾಗಿ ಚಿಂತೆ ಮಾಡುವ ವ್ಯಕ್ತಿನೇ ಬೇರೆ ಆಗಿರುತ್ತಾನೆ. ಇದರ ಒಳಗಡೆ ಸೈತಾನನ ಜನರೇ ಬೇರೆ ಆಗಿರ್ತಾರೆ, ದೈವ ಜನರೇ ಬೇರೆ ಆಗಿರ್ತಾರೆ. ಅದು ದೇವರು ಆರಿಸ್ಕೊಳ್ಳುವಂಥದ್ದು ಎಂತರಿಗೆ ಗೊತ್ತಾ? ಯಾರು ಯೇಸುವಿಗಾಗಿ, ಓ thank you Lord, ಹಿಂಸೆಗಳನ್ನು ತಾಳಿದಾರೋ, ಕಷ್ಟಗಳನ್ನು ಅನುಭವಿಸಿದಾರೋ, ನಿಂದೆಗಳನ್ನು ತಾಳಿದಾರೋ ಅಂತ ವ್ಯಕ್ತಿಗಳಿಗೆ ದೇವರು ಹೇಳ್ತಾನೆ, ನೀನು ನನ್ನ ತಂದೆ ಆಶೀರ್ವಾದ ಹೊಂದಿದ ಜನಾಂಗವಾಗಿದೀಯಾ, ನನ್ನ ಬಲಭಾಗದಲ್ಲಿ ಕೂತುಕೋ, ನಿನಗೆ ನಾನು ಅಧಿಕಾರ ಕೊಟ್ಟಿದ್ದೇನೆ ಎಂಬುದಾಗಿ.
Amen, amen, amen. Thank you, Jesus.
Thank you Lord.
Thank you, Jesus.
ನನ್ನ ಅಧಿಕಾರ ನಿನ್ ಮೇಲಿದೆ.
Amen, amen.
ನೀನ್ ನನ್ನ ಮಗನಾಗಿದೀಯ.
Yes.
ಮಗನೇ ಬೇರೆ, ಮಲ್ಮಗನೇ ಬೇರೆ. ಸ್ವಂತ ಮಗನಿಗಿದ್ದಂತ ಅಧಿಕಾರ ಮಲ್ಮಗನ ಮೇಲೆ ಇರೋದಿಲ್ಲ. Thank you Lord. ಸರಿ ಕೇಳಿಸ್ಕೊಳ್ರಿ. ಯಾರು ಯೇಸುವಿಗಾಗಿ ಜೀವಿಸ್ತಾರೋ ಅಂತ ವ್ಯಕ್ತಿಗಳಿಗೆ ದೇವರು ಹೇಳ್ತಾನೆ, ನನ್ನ ಪರಲೋಕದ ತಂದೆ ಆಶೀರ್ವಾದ ಪಡೆದವನೇ, ನಿನಗೋಸ್ಕರವಾಗಿ ಸಿದ್ಧ ಮಾಡಲ್ಪಟ್ಟಂತ ರಾಜ್ಯವು, ಅದರ ಒಳಗಡೆ ನೀನು ಪ್ರವೇಶವಾಗು. ಎಷ್ಟೋ ದಿನ ನೀನು ಭೂಮಿ ಮೇಲೆ ನನಗೋಸ್ಕರವಾಗಿ ಕಣ್ಣೀರು ಹಾಕಿದೀಯಾ, ನನಗೋಸ್ಕರವಾಗಿ ನೀನು ಅತ್ತಿದೀಯಾ, ನೀನು ಅತ್ತಿರುವಂಥದ್ದು ಯಾರು ನೋಡ್ಲಿಲ್ಲ ನಿನಗೆ, ಆದರೆ ನನ್ನ ವಿಷಯದಲ್ಲಿ ಕಣ್ಣೀರು ಹಾಕುವಂಥದ್ದು ನಾನು ನಿನಗೆ ನೋಡಿದ್ದೇನೆ. Thank you Lord. ಚಪ್ಪಾಳೆ ತಟ್ಟಿ ದೇವರಿಗೆ ಮಹಿಮೆ ಕೊಡ್ರಿ. Thank you Master. Thank you Lord.
ಹೇಳ್ರಿ, ಸ್ತೋತ್ರ ಹೇಳ್ರಿ, ಜೋರಾಗಿ ಹಾಲೆಲೂಯಾ.
Hallelujah.
ಕೂಗಿ ಹೇಳ್ರಿ hallelujah. Thank you Lord. ನಾವೆಲ್ಲಿ ಬಂದಿದ್ದೇವೆ ಈಗ ನೋಡ್ರಿ, ಯೇಸುವಿನ ಮುಂದೆ ಜನರ ಗುಂಪು ಕೂತಿದೆ. ಈಗ ತೀರ್ಪು ಮಾಡುವ ಸಮಯ. ತೀರ್ಪು ಮಾಡುವಾಗ ಹೇಳುತ್ತಾನೆ, ನನ್ನನ್ನು ಆರಾಧಿಸಿದಂತ ಕುಟುಂಬವೇ ನೀನು ಭಯಪಡಬೇಡ, ನನಗಾಗಿ ಸ್ತೋತ್ರ ಹೇಳಿದಂತ ಕುಟುಂಬವೇ ನೀನು ಭಯಪಡಬೇಡ. ಒಂದು ಕಾಲ ಉಂಟು, ನಿನ್ನ ನಿರೀಕ್ಷೆ ನಿರಾರ್ಥಕವಾಗದೇ ಇಲ್ಲ, ನಿನಗೆ ಜಯದ ಕಿರೀಟವನ್ನು ತೋರಿಸುತ್ತೇನೆ.
Amen. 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 Jesus. Jesus. Jesus.
ಇವತ್ತು ಏನು ಇಲ್ದೇನೆ ಇದ್ದಿರ್ಬೋದು, ಆದರೆ ನನ್ನ ದೇವರು ತನ್ನ ದೂತರೊಂದಿಗೆ ಮಧ್ಯ ಆಕಾಶದಲ್ಲಿ ಬರುವಾಗ ಅವನಿಗೆ ಸರಿಯಾಗಿ ಗೊತ್ತು, ನಾವು ಯೇಸುವಿಗೆ ಸೇವೆ ಮಾಡಿದ ಸರಿಯಾಗಿ ಗೊತ್ತು, ನಾವು ಯೇಸುವಿನ ಕಡೆಗೆ ಇದ್ದಿದ್ದು ಸರಿಯಾಗಿ ಗೊತ್ತು. ಅದಕ್ಕೆ ದೇವರು ಹೇಳ್ತಾನೆ ದೇವದೂತರಿಗೆ, ಅಲ್ಲಿ ಇದೆ ನನ್ನ ಕುಟುಂಬ, ಆ ಮೂಲೆಯಲ್ಲಿ ಕೂತ್ಕೊಂಡು ಅದಕ್ಕೆ ಎತ್ಕೊಂಡು ಹೊರಗಡೆ ಬಂದ್ರೆ
Amen.
ಸಾಧಾರಣವಾಗಿ ಬಿಡೋದಿಲ್ಲ. ನಂಬಿಕೆ ಉಳ್ಳವರೇ ಧೈರ್ಯವಾಗಿರ್ರಿ, ಯೇಸುವಿಗೆ ಹಿಂಬಾಲಿಸುವವರೇ ಧೈರ್ಯವಾಗಿರ್ರಿ. ನಿಮಗಾಗಿ ತನ್ನ ರಾಜ್ಯವನ್ನು ದೇವರು ಸಿದ್ಧ ಮಾಡಿದ್ದಾನೆ.
Amen.
ನಿಮಗಾಗಿ ದೇವರ ಅರಮನೆಗಳನ್ನು ಸಿದ್ಧ ಮಾಡಿದ್ದಾನೆ.
Yes,
ಅವುಗಳ ಒಳಗಡೆ ಬೇರೆಯವರಿಗೆ ಪ್ರವೇಶ ಇಲ್ಲ. ಯಾರು ದೇವರ ಆಶೀರ್ವಾದ ಪಡೆದುಕೊಂಡು ಯೇಸುವಿಗೆ ಮಾತ್ರ ಹಿಂಬಾಲಿಸಿದಾರೋ ಅದರ ಒಳಗಡೆ ಹೋಗ್ಲಿಕ್ಕೆ ಒಂದು ಅನುಮತಿ ದೇವರು ಕೊಡ್ತಾನೆ. ನನಗೆ ಒಂದು ನಂಬಿಕೆ ಇದೆ, ನಾನು ಸತ್ತರು ನಾನು ಯೇಸುವಿನ ಬಳಿಯಲ್ಲಿ ನಾನು ಜೀವಿಸುತ್ತೇನೆ.
Amen.
Hallelujah. ಅನೇಕ ಸಾರಿ ನನಗೆ ಎಕ್ಸಿಡೆಂಟ್ ಆಗ್ಬೇಕಾಗಿತ್ತು, ಆದರೆ ಆಗಿಲ್ಲ. ಕಾರಣ ದೇವರ ದಯ ನನ್ನ ಮೇಲೆ ಇರೋದರಿಂದ.
Amen. Amen.
Thank you Lord. ಅವನು ನ್ಯಾಯ ಮಾಡುವಾಗ ಸರಿಯಾಗಿ ಮಾಡುತ್ತಾನೆ, ತೀರ್ಪು ಮಾಡುವಾಗ ಸರಿಯಾಗಿ ತೀರ್ಪು ಕೊಡುತ್ತಾನೆ. ಲೋಕದ ಬಾಯಿಗಳು ಏನೇ ಹೇಳಿ, ಅಸತ್ಯವಾಗಿರುವಂಥದ್ದೇ ಹೇಳಿ, ಸುಳ್ಳಾಗಿರುವಂಥದ್ದೇ ಹೇಳಿ, ಅಪರಾಧವನ್ನೇ ಹೊರಿಸಲಿ, ಆದರೆ ದೇವರು ಕೊಡುವಂತ ತೀರ್ಪು ನ್ಯಾಯವಾದದೇ.
Amen. Amen. Hallelujah.
Thank you Lord. ಆಡುಗಳಿಗೆ ಕುರಿಗಳಿಗೆ ಬೇರೆ ಬೇರೆ ಮಾಡುತ್ತಾನೆ. ಆದ್ರೆ ಕುರಿಗಳಿಗೆ ಎಲ್ಲಿಟ್ಕೊಳ್ತಾನೆ ಅಂತಂದ್ರೆ ಬಲಗಡೆಯಲ್ಲಿ ಇಟ್ಕೊಳ್ತಾನೆ. ಬಲಗಡೆ ಇಟ್ಕೊಂಡು ಹೇಳ್ತಾನೆ ಕುರಿಗಳಿಗೆ, ಆಡುಗಳಿಗೆ ಹೇಳೋದಿಲ್ಲ. ಯಾಕೆ ಗೊತ್ತಾ? ಒಂದು ದಿನ ಆದ್ರೂ ವಿಶ್ವಾಸ ಮಾಡಲಿಲ್ಲ, ಒಂದು ದಿನ ಆದ್ರೂ ನಂಬಿಕೆ ಇಡ್ಲಿಲ್ಲ, ಒಂದು ದಿನ ಆದ್ರೂ ನನ್ನ ವಿಷಯದಲ್ಲಿ ಪ್ರಾರ್ಥಿಸ್ಲಿಲ್ಲ, ಒಂದಿನ ಆದ್ರೂ ನನ್ನ ವಿಷಯದಲ್ಲಿ ಕಷ್ಟ ಪಡ್ಲೇ ಇಲ್ಲ. ಆದ್ರೆ ಕುರಿಗಳಿಗೆ ಹೇಳುವಂಥದ್ದು ಒಂದೇ, ನೀನು ನಾನು ಸುರಿಸಿದಂತ ರಕ್ತದಿಂದ ನೀನು ಸಾಕ್ಷಿಯಾಗಿ ನಿಂತಿದೆಯಲ್ಲ, ಧೈರ್ಯದಿಂದ ನೀನು ಧನ್ಯನಾಗಿದೀಯಾ.
Amen. Amen.
Thank you Lord, thank you Jesus. ಎರಡು ಕರಗಳ ಮೇಲೆ ಆಮೆನ್ ಅಂತ ಹೇಳುವ.
Amen.
ಜೋರಾಗಿ ಹಾಲೆಲೂಯಾ.
Hallelujah.
ಕೂಗಿ ಹೇಳ್ರಿ ಹಾಲೆಲೂಯಾ.
Hallelujah.
ಹೇಳ್ರಿ, ಆ ರಾಜ್ಯವು ನನಗಾಗಿ ಸಿದ್ಧವಾಗಿದೆ.
ಆ ರಾಜ್ಯವು ನನಗಾಗಿ ಸಿದ್ಧವಾಗಿದೆ.
ಎರಡು ಕರಗಳ ಮೇಲೆ ಎತ್ತಿ ಜೋರಾಗಿ ನಂಬಿಕೆ ಉಳ್ಳವರು, ಆ ರಾಜ್ಯವು ನನಗಾಗಿ ಸಿದ್ಧವಾಗಿದೆ.
ಆ ರಾಜ್ಯವು ನನಗಾಗಿ ಸಿದ್ಧವಾಗಿದೆ.
ದೇವರದರ ಒಳಗಡೆ ಪ್ರವೇಶ ಮಾಡಲಿಕ್ಕೆ ನನಗೆ ಕರ್ಕೊಂಡು ಹೋಯ್ತಾ ಇದ್ದಾನೆ.
Yes, amen.
Hallelujah.
Hallelujah.
ಭಯವಿಲ್ಲ ನಮಗೆ, ಭಯವೇ ಇಲ್ಲ.
ಭಯವಿಲ್ಲ ನಮಗೆ, ಭಯವೇ ಇಲ್ಲ.
ಸರ್ವಶಕ್ತನಾದ ದೇವರು ನಮ್ಮ ಬಲಗಡೆ ಇದ್ದಾನೆ, ನಮಗೆ ಸಹಾಯಕನಾಗಿದ್ದಾನೆ, ನಮಗೆ ವಿಮೋಚಕನಾಗಿದ್ದಾನೆ.
ಸರ್ವಶಕ್ತನಾದ ದೇವರು ನಮ್ಮ ಬಲಗಡೆಯಲ್ಲಿದ್ದಾನೆ, ನಮಗೆ ಸಹಾಯಕನಾಗಿದ್ದಾನೆ. ಆಮೆನ್. ನಮಗೆ ವಿಮೋಚಕನಾಗಿದ್ದಾನೆ.
ನಾವು ಹೇಳುತ್ತೇವೆ, ನಮ್ಮ ಪಾಪಗಳು ಕ್ಷಮಿಸಲೇ ಪಟ್ಟಿಲ್ಲ, ನಮ್ಮ ಪಾಪಗಳು ಅಳೆದು ಹೋಗಿಲ್ಲ. ನಿನ್ನ ಪಾಪಗಳು ದೇವರು ಕ್ಷಮಿಸಿದ್ದಾನೆ. ನೀನು ಯೇಸು ಅಂತ ಕೂಗಿದರೆ ಸಾಕು,
Amen, amen. Yes, amen.
ಆ ಯೇಸುವಿನ ನಾಮ ಎಲ್ಲ ಬಂಧನದಿಂದ ನಿನಗೆ ಬಿಡಿಸಿ ಹೊರಗಡೆ ತರುತ್ತೆ.
Yes, amen.
In Jesus name. ದುರಾತ್ಮನಿಗೆ ಸರಿಯಾಗಿ ಗೊತ್ತು, ಇವತ್ತು ಏನೋ ಒಂದು ಬೆಂಕಿ ಬಂದಿದೆ ಅಂತ, ಏನಾದ್ರೂ ಒಳಗಡೆ ಚಲಿಸ್ತಾ ಇದೆ, ದೇವರು ಚಲಿಸ್ತಾ ಇದ್ದಾನೆ ಇದರ ಒಳಗಡೆ.
Yes.
ಸೈತಾನನ ಕುತಂತ್ರದ ಕಾರ್ಯಗಳೆಲ್ಲ ಮುರಿಯಲ್ಪಟ್ಟಿದೆ.
Amen, amen.
Thank you Lord.
Thank you, Jesus.
ನನ್ನ ತಂದೆ ಆಶೀರ್ವಾದ ಹೊಂದಿದವರೇ, ನನ್ನ ತಂದೆ ಆಶೀರ್ವಾದ ಹೊಂದಿದವರೇ, ಇಗೋ ರಾಜ್ಯವು ನಿಮಗಾಗಿ ಸಿದ್ಧವಾಗಿದೆ, ಸ್ವಾಸ್ಥವಾಗಿ ತೆಗೆದುಕೊಳ್ಳ್ರಿ.
Yes.
ನಿಮ್ಮ ಕೈಯಲ್ಲಿ ಕೊಟ್ಟಿದ್ದೇನೆ, ಅದನ್ನು ನಿಮ್ಮದೇ ಅಂತ ಉಪಯೋಗಿಸ್ಕೊಳ್ಳ್ರಿ.
Yes, amen.
ಅಲ್ಲಿ ಕಷ್ಟವೂ ಇಲ್ಲ, ನಷ್ಟವೂ ಇಲ್ಲ, ಅಲ್ಲಿ ಸುಖವೇ ಸಮೃದ್ಧಿ ಇರುತ್ತೆ. ಅದು ನನ್ನಿಂದಲೇ ಉತ್ಪತ್ತಿಯಾದಂತ ಪರಲೋಕ ರಾಜ್ಯ.
Amen, amen.
ದೇವರಿಗೆ ನಂಬೋದಕ್ಕಿಂತ ಮೊದಲು ಏನ್ ಗೊತ್ತಿದ್ದಿಲ್ಲ, ಆದ್ರೆ ಯಾವಾಗ ನಾವು ಬೈಬಲ್ ಓದಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೋ ಅವಾಗ ಎಲ್ಲ ಸತ್ಯ ತಿಳಿದು ಬರ್ತಾ ಇದೆ ಈಗ.
Amen.
Thank you Lord.
Jesus.
ದೀಕ್ಷಾಸ್ನಾನ ಆದವರಿಗೆ ಹೇಳ್ತೇನೆ, ಒಂದು ಕಾರಣಕ್ಕೂ ನೀವು ಭಯಪಡಬೇಡ್ರಿ, ಒಂದು ವಿಷಯಕ್ಕೂ ನೀವು ಭಯಪಡಬೇಡ್ರಿ. ಯಾಕೆ ಗೊತ್ತಾ? ನೀವು ದೀಕ್ಷಾಸ್ನಾನ ತಿಕ್ಕೊಂಡಿದ್ದು, ಯೇಸು ಕ್ರಿಸ್ತನಿಗೆ ಸ್ವೀಕಾರ ಮಾಡಿದ್ದು ಸುಮ್ಮನೆ ಅಲ್ಲ, ಅದು ಆಟ ಆಡುವುದಕ್ಕಾಗಿ ಅಲ್ಲ. ಅದನ್ನು ತೆಗೆದುಕೊಂಡು ದೇವರಿಗೆ ಸ್ವೀಕಾರ ಮಾಡಿ ನಮ್ಮ ಹೃದಯದಲ್ಲಿ ಯೇಸುವೇ ಸತ್ಯ ದೇವರಂತ ಅಂಗೀಕಾರ ಮಾಡಿಕೊಂಡು ಹೃದಯದಲ್ಲಿ ಇಟ್ಕೊಂಡಿದ್ದೀವಲ್ಲ, ಅದೇ ಯೇಸು ಮಧ್ಯ ಆಕಾಶದಲ್ಲಿ ದೇವದೂತರೊಂದಿಗೆ ಬರ್ಲಿಕ್ಕಿದ್ದಾನೆ. ಅವನು ಬರುವ ಸಮಯ ಹತ್ತಿರವಾಗಿದೆ.
Yes.
ಇದು ಅಂತ್ಯಕಾಲ. ಅವನು ಬಂದಾಗ ನಾವು ಎತ್ತಲ್ಪಡುವಿಕೆಯ ವಿಷಯದಲ್ಲಿ ನಿರೀಕ್ಷೆ ಉಳ್ಳವರಾಗಿರ್ಬೇಕು. ಕರಗಳ ಮೇಲೆ ಎತ್ತಿ ಜೋರಾಗಿ ಒಂದು ಹಾಲೆಲೂಯಾ.
Hallelujah.
S, ಅದು 34ನೇ ವಚನ, 34ನೇ ವಚನ.
ನನ್ನ ತಂದೆಯ ಆಶೀರ್ವಾದ ಹೊಂದಿದವರೇ ಬನ್ನಿರಿ, ಲೋಕಾದಿಯಿಂದ ನಿಮಗೋಸ್ಕರ ಸಿದ್ಧ ಮಾಡಿದ ರಾಜ್ಯವನ್ನು ಸ್ವಾಸ್ಥ್ಯವಾಗಿ ತೆಗೆದುಕೊಳ್ಳುವಿರಿ.
ಎಸ್, ಈ ಯೇಸು ಹೇಳ್ತಾನೆ, ನನ್ನ ತಂದೆ ಆಶೀರ್ವಾದ ಹೊಂದಿದವರೇ ಮಾತ್ರ ಬನ್ನಿ. ಕುರಿಗಳಿಗೂ ಸೇರಿಸಿದಾನೆ, ಆಡುಗಳಿಗೂ ಸೇರಿಸ್ತಾ ಇಲ್ಲ. ಎಷ್ಟೋ ಸಾರಿ ದೇವರು ಅನುಮತಿ ಕೊಟ್ಟಿದ್ದಾನೆ ಕೆಲವರಿಗೆ, ದೇವರ ಕಡೆಗೆ ತಿರುಗಿಕೊಳ್ಳಿರಿ, ದೇವರ ಕಡೆಗೆ ತಿರುಗಿಕೊಳ್ಳಿರಿ. ಆದರೆ ತಮ್ಮ ಮನಸ್ಸಿಗೆ ತೋಚಿದ ಹಾಗೆ ಜೀವಿಸುವಂತ ವ್ಯಕ್ತಿಗಳು ಗೊತ್ತು ನಷ್ಟಕ್ಕೆ ಒಳಗಾಗ್ತಾ ಇದ್ದಾರೆ. ಒಂದೇ ಒಂದು ಸಾರಿ ನನ್ನ ಯೇಸು ಅಂತ ಕರೆಯುವಾಗ ಕಾಣಲಾರದ ಬಿಡುಗಡೆಗಳು ದೇವರವರಿಗೆ ಕಾಣುವ ಹಾಗೆ ಮಾಡ್ತಾನೆ.
Amen, amen, amen.
ಸರ್ವಶಕ್ತನಾದ ದೇವರು, ಇವನಿಗೆ ಅಸಾಧ್ಯವಾದದ್ದು ಒಂದು ಇಲ್ಲ, ಅವನಿಗೆಲ್ಲ ಸಾಧ್ಯ ಉಂಟು. ಆಮೆನ್, ಹಲ್ಲೆಲೂಯಾ. ಅದ್ರ ಕೆಳಗಡೆ ಒಂದು ವಚನ ಹೇಳುತ್ತೆ.
ನಾನು ಹಸಿದಿದ್ದೆನು, ನಾನು ಹಸಿದಿದ್ದೆನು,
ಸರಿಯಾಗಿ ನಾನೇನ್ ಮಾಡಿದ್ದೀನಿ ಗೊತ್ತಾ? ಹಸಿದಿದ್ದೇನೆ,
ನನಗೆ ಊಟಕ್ಕೆ ಕೊಟ್ಟಿರಿ.
ನನಗೆ ಊಟಕ್ಕೆ ಕೊಟ್ಟಿದ್ರಿ,
ನಾನು ಬಾಯಾರಿದ್ದೆನು,
ನನಗೆ ನೀರಡಿಕೆ ಆಗಿತ್ತು, ನನ್ನ ಬಾಯಾರಿದ್ದೇನೆ,
ನನಗೆ ಕುಡಿಯುವುದಕ್ಕೆ ಕೊಟ್ಟಿರಿ.
ನನಗೆ ಕುಡಿಯುವುದಕ್ಕೆ ಕೊಟ್ಟಿದ್ರಿ, ಪರದೇಶಿ ಆಗಿದ್ದೇನೆ.
ಪರದೇಶಿಯಾಗಿದ್ದೆನು, ನನ್ನನ್ನು ಸೇರಿಸಿಕೊಂಡಿರಿ. ಬಟ್ಟೆಯಿಲ್ಲದವನಾಗಿದ್ದೆನು, ನನಗೆ ಉಡುವುದಕ್ಕೆ ಕೊಟ್ಟಿರಿ.
ಎಸ್, ಹಾ
ರೋಗದಲ್ಲಿ ಬಿದ್ದಿದ್ದೆನು, ನನಗೆ ಆರೈಕೆ ಮಾಡುವುದಕ್ಕೆ ಬಂದಿರಿ.
ಹಾ ಹಾ
ಸೆರೆಮನೆಯಲ್ಲಿದ್ದೆನು, ನನ್ನನ್ನು ನೋಡುವುದಕ್ಕೆ ಬಂದಿರಿ ಎಂದು ಹೇಳುವನು.
ಹಾ ಹಾ.
ಅದಕ್ಕೆ ನೀತಿವಂತರು,
ಸಾಕಲಿಗೆ. ಅದಕ್ಕೆ ನೀತಿವಂತರು ಕ್ವಶನ್ ಮಾಡ್ತಾರೆ ಯೇಸುಸ್ವಾಮಿಗೆ, ಸ್ವಾಮಿ ಇವೆಲ್ಲ ಯಾವಾಗ ಮಾಡಿದೆ ನಿನಗೆ? ಕೈ ಮುಂದಕ್ಕೆ ಮಾಡ್ರಿ. ಯಾಕೆ ಹಿಂಗ್ ಮಾಡ್ಲಿಕ್ಕೆ ಹಸ್ತಾ ಇದ್ದಾರೆ ಅಂತಂದ್ರೆ ಗಮನ ನನ್ನ ಕಡೆಗೆ ಬರ್ಬೇಕು, ಮತ್ತೇನಿಲ್ಲ. ಜೋರಾಗಿ ಹಲ್ಲೆಲೂಯಾ.
Hallelujah.
Okay, ಆ ವಚನ ರಿಪೀಟ್ ಆಗಿ ಬರೋಣ ಅಲ್ಲಿಗೆ. ನಾನು ಹಸಿದಿದ್ದೇನೆ, ನನಗೆ ಊಟಕ್ಕೆ ಕೊಟ್ಟಿರಿ. ನಾನು ಬಾಯಾರಿದ, ನನಗೆ ಕುಡಿಯೋದಕ್ಕೆ ಕೊಟ್ಟಿರಿ. ನಾನು ಪರದೇಶಿಯಾಗಿದ್ದೇನೆ, ನನ್ನನ್ನು ಸೇರಿಸಿಕೊಂಡಿರಿ. ಬಟ್ಟೆ ಇಲ್ಲದವನಾಗಿದ್ದೆ, ನನಗೆ ಉಡುವುದಕ್ಕೆ ಕೊಟ್ಟಿರಿ. ರೋಗದಲ್ಲಿ ಬಿದ್ದಿದ್ದೇನೆ, ನನ್ನನ್ನು ಆರೋಗ್ಯ ಮಾಡುವುದಕ್ಕೆ ಬಂದಿದ್ದೀರಿ ಅಂತ ಯೇಸು ಸ್ವಾಮಿ ಎಲ್ಲಿ ಹೇಳ್ತಾನೆ ಅಂತಂದ್ರೆ, ಎಡಗಡೆ ಕೂತವರಿಗೆ, ಬಲಗಡೆ ಕೂತವರಿಗೆ, ಬಲಗಡೆ ಕೂತಿದಂತ ಜನರೇ, ಯೇಸು ಸ್ವಾಮಿಗೆ ಸೇರಿಸಿಕೊಂಡ ಹಾಗಾಯ್ತಂತ ನಾವು ಯಾಕೆ ಹೇಳ್ತೀವಿ ಗೊತ್ತಾ? ಇವತ್ತು ನಮ್ಮಂತ ಸೇವಕರುಗಳು ಹಸುದು ನಿಮ್ಮ ಮನೆಗೆ ಬಂದಾಗ ಊಟ ಕೊಟ್ಟಿದ್ರಲ್ಲ, ಕರ್ತನು ಹೇಳ್ತಾನೆ, ನೀ ನನಗೆ ಊಟ ಕೊಟ್ಟಿದೀಯಾ? ನಮಗೆ ನೀರಡಿಕೆ ಆದಾಗ ನೀರು ಕೊಟ್ಟಿದ್ರಲ್ಲ ಗಂಟಲು ಒಣಗಲಿಕ್ಕೆ, ನನಗೆ ನೀನು ಕುಡಿಯೋದಕ್ಕೆ ನೀರು ಕೊಟ್ಟಿದೀಯಾ? ನಮ್ಮಂತ ಸೇವಕರುಗಳಿಗೆ thank you lord, ಬಟ್ಟೆ ಇಲ್ಲದೆ ಇದ್ದಾಗ ನನಗೆ ಉಡುವುದಕ್ಕೆ ಕೊಟ್ಟಿದ್ರಲ್ಲ, ಬಟ್ಟೆಗಳು ಕೊಟ್ಟಿದ್ರಲ್ಲ, ಅದಕ್ಕೆ ನನಗೆ ಬಟ್ಟೆಯನ್ನು ಕೊಟ್ಟಿದ್ದೀರಿ. ನನ್ನ ರೋಗದಲ್ಲಿ ಬಿದ್ದಿದ್ದೇನೆ, ನನಗೆ ನೋಡ್ಲಿಕ್ಕೂ ಬಂದಿದ್ರಿ. Thank you Lord.
ಇವೆಲ್ಲವುಗಳು ಯಾರಿಗೆ ದೇವರು ಹೇಳ್ತಾರೆ ಅಂತಂದ್ರೆ, ಯಾರು ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಮ್ಮಂಥ ಸೇವಕರುಗಳಿಗೆ ಪ್ರೀತಿಸಿ ಆದರಿಸಿ ಸನ್ಮಾನಿಸುತ್ತಾರೋ, ನನ್ನ ಬಾಯಿಂದ ಹೇಳೋದಲ್ಲ, ನಾನು ಯೇಸುವಿನ ಹೆಸರಲ್ಲಿ ಸೇವೆಗೆ ಬಂದಿದ್ದೇನಲ್ಲ, ಯೇಸುವಿನ ಹೆಸರಲ್ಲಿ ದುಡಿಲಿಕ್ಕೆ ಬಂದಿದ್ದೇನಲ್ಲ, ನನಗೆ ಕೊಟ್ಟಿರುವಂಥದ್ದು ನನ್ನ ದೇವರು ಹೇಳ್ತಾನೆ, ಅವತ್ತು ನಿನ್ನ ಮನೆಗೆ ಬಂದಿದ್ದೆ, ನನಗೆ ಊಟ ಕೊಟ್ಟಿದ್ಯಾ, ನೀನು ಧನ್ಯಳಾಗಿದ್ಯಾ.
Amen.
ನನಗೆ ಗೊತ್ತು, ನೀನು ನನ್ನ ಮನೆಗೆ ನಾನು ಬಂದಿದ್ದೆ, ನನಗೆ ನೀರು ಕೊಟ್ಟಿದ್ಯಾ, ನೀನು ಒಳ್ಳೆ ಹೆಣ್ಮಗಳು. ಅವತ್ತು ನೀನು ನನಗೆ ಬಟ್ಟೆ ಸಹಾಯ, ನನಗೆ ಬಟ್ಟೆ ಕೊಟ್ಟಿದೀಯಾ, ನೀನು ಒಳ್ಳೆಯ ಕುಟುಂಬವಾಗಿದೀಯಾ ಅಂತ ದೇವರು ನಿಮ್ಮನ್ನು ಹೇಳ್ತಾನೆ. ಯಾವಾಗ? ಮಧ್ಯ ಆಕಾಶದಲ್ಲಿ ಯೇಸು ಸ್ವಾಮಿ ತನ್ನ ಮಹಿಮೆ ಸಿಂಹಾಸನದೊಡನೆ ಬರುವಾಗ. ಹಲ್ಲೆಲೂಯಾ. ಉಪಚಾರ ಮಾಡುವವರೇ ಭಯಪಡಬೇಡ್ರಿ. ರೊಟ್ಟಿ ಕೊಡುವವರು, ಅನ್ನ ಕೊಡುವವರೇ, ನೀರು ಕೊಡುವವರೇ, ಬಟ್ಟೆಗಳನ್ನು ತೊಡಿಸುವಂಥ ವ್ಯಕ್ತಿಗಳೇ, ಕಾಣಿಕೆಗಳು ಕೊಡುವವರೇ, ಭಯಪಡಬೇಡ್ರಿ. ಒಂದು ದಿನ ದೇವರ ಶಬ್ದ ನೀವು ಕೇಳಿಸ್ಕೊಳ್ಳಿಕ್ಕಿದ್ರಿ, ದೇವರ ಶಬ್ದ ನಿಮ್ಮ ಕಿವಿಯಲ್ಲಿ ಬೀಳುತ್ತೆ. ಆ ಶಬ್ದ ಬೀಳುವಾಗ ನಿಮಗೆ ಆಶ್ಚರ್ಯ ಅನಿಸುತ್ತೆ, ನಾನು ಯಾವಾಗ ಇವೆಲ್ಲ ಮಾಡಿದೆ ಅಂತ ಅನ್ನುವಾಗ ದೇವರು ಚಿತ್ರ ಹಾಕ್ಬಿಟ್ಟು ತೋರಿಸ್ತಾನೆ, ಅಲ್ಲಿ ಬಂದಿದೆ ನೋಡು, ಅಲ್ಲಿ ಬಂದಾಗ ಹಿಂಗ್ ಸಹಾಯ ಮಾಡಿದಿ ಅಂತ. ಹಲ್ಲೆಲೂಯಾ. ಕೂಗಿ ಹೇಳ್ರಿ ಹಲ್ಲೆಲೂಯಾ. ಇವೆಲ್ಲವುಗಳು ಮಾಡುವಂತ ವ್ಯಕ್ತಿ ನೀತಿವಂತನಾಗಿರುತ್ತಾನೆ. ನೀತಿವಂತನು ದೇವರ ರಾಜ್ಯಕ್ಕೆ ಪ್ರವೇಶಿಸಲಿಕ್ಕೆ ಒಂದು ಮಾರ್ಗವಾಗಿರುತ್ತೆ. ನಿಮ್ಮ ಮನೆಗಳಿಗೆ ಬಂದಾಗ ಸುಮ್ಮನೆ ಕೊಡ್ಬೇಡ್ರಿ, ಮಾಡ್ತಾ ಇರ್ರಿ. ಅದು ದೇವರ ಮಹಿಮೆಗಾಗಿ ಮಾತ್ರ ಹೊರತು ಬೇರೆ ಯಾವುದಕ್ಕಾಗಲ್ಲ. ಆಮೆನ್. ಹಲ್ಲೆಲೂಯಾ. ಕೋರ್ಟಲ್ಲಿ ಜಡ್ಜ್ ಏನ್ ಮಾಡ್ತಾನಂದ್ರೆ, ಮನುಷ್ಯರು ಮುಂದೆ ನಿಂತಿರುತ್ತಾರೆ, ಅಲ್ಲೇ ಸೀಟ್ ಮೇಲೆ ಕೂತ್ಕೊಂಡು ತೀರ್ಪು ಕೊಡ್ತಾ ಇರ್ತಾನೆ. ಆ? ಎಂತ ತೀರ್ಪು ಅಂದ್ರೆ ಇದ್ರ ಒಳಗಡೆ ಕೆಲವರಿಗೆ ಗೊತ್ತಾಗಿದೆ ನೋಡಿದ್ರಿ. ಆ? ಅಲ್ಲೇ ಕೂತ್ಕೊಂಡು ತೀರ್ಪು ಕೊಡ್ತಾನೆ. ಏನ್ ನಿಮ್ದು ಅಂತ ಕೇಳ್ತಾರೆ. ನಮ್ದು ಈ ಸಮಸ್ಯೆ, ಇದರಿಂದ ನಾವು ಹೊರಗೆ ಬರ್ಬೇಕು, ಆಯ್ತು, ತೀರ್ಪು ಕೊಡೋದ. ನನ್ನ ಪ್ರೀತಿಯ ದೇವಜನರೇ, ಸರ್ವಶಕ್ತನಾದ ಯೇಸು ಸ್ವಾಮಿ ನಾವು ನಂಬಿರುವಂತ ನಂಬಿಕೆ ನಿರಾಶೆಗೊಳಿಸುವನಲ್ಲ, ತಿರಸ್ಕಾರ ಮಾಡುವವನಲ್ಲ. ಈ ನಂಬಿಕೆಗೆ ಒಂದು ಬೆಲೆ ಇದೆ, ಈ ನಂಬಿಕೆಗೆ ಒಂದು ಮಾನ ಉಂಟು, ಈ ನಂಬಿಕೆಗೆ ಒಂದು ಸ್ಥಾನ ಉಂಟು. ಈ ನಂಬಿಕೆ ಎಲ್ಲಿ ಒಯ್ಯುತ್ತೆ ಅಂತಂದ್ರೆ ಪರಲೋಕ ಎನ್ನುವಂತ ಸ್ಥಾನಕ್ಕೆ ಸೇರಿಸುತ್ತೆ. ನಾನು ಮುಗಿಸ್ಲಿಕ್ಕೆ ಹೋಗ್ತಾ ಇದ್ದೇನೆ ನಿನಗೆ. ಹಲ್ಲೆಲೂಯಾ.
ಇದೇ ಯೇಸು ದಾನಿಯೇಲನ ಕನಸಿನಲ್ಲಿ ಕ್ರಿಸ್ತನ ಬರೋಣದ ಕುರಿತವಾಗಿ ದೇವರು ಕನಸಿನಲ್ಲಿ ಒಂದು ಮಾತಾಡಿದ. ಮನುಷ್ಯ ಕುಮಾರನ ಆಳ್ವಿಕೆಗೆ ಅಂತ್ಯವೇ ಇಲ್ಲ, ಕೊನೆಯೇ ಇಲ್ಲ, ಅದು ಶಾಶ್ವತವಾಗಿ ಆಳ್ವಿಕೆ ಮಾಡ್ತಾನೆ ಎಂಬುದಾಗಿ.
Yes, amen.
ಒಂದು ಸುಳ್ಳಾಗಿಲ್ಲ, ಎಲ್ಲವೂ ಸತ್ಯವಾಗಿ ನೆರವೇರುತ್ತಾ ಬರ್ತಾ ಇದೆ. ಎಷ್ಟು ಜನ ಹೇಳ್ತೀರಾ ನನ್ನ ಯೇಸು ಬೇಕಂತ? ಕೂಗಿ ಹೇಳ್ರಿ, ನನ್ನ ಯೇಸು ನನಗೆ ಬೇಕು.
ನನ್ನ ಯೇಸು ನನಗೆ ಬೇಕು.
ಹೇಳ್ರಿ, ನನ್ನ ಯೇಸು ನನಗೆ ಬೇಕು.
ಯೇಸು ನನಗೆ ಬೇಕು.
ಆತ ನನಗೆ ದೇವರು.
ಆತ ನನಗೆ ದೇವರು.
ಆತ ನನಗೆ ರಕ್ಷಕನು.
ಆತ ನನ್ನ ರಕ್ಷಕನು.
ಆತ ನನಗೆ ವಿಮೋಚಕನು.
ಆತ ನನಗೆ ವಿಮೋಚಕನು.
ನನ್ನ ಆಶ್ರಯವು ಆತನೇ.
ನನ್ನ ಆಶೀರ್ವಾದ ಆತನೇ.
ಆಮೆನ್. ಹಲ್ಲೆಲೂಯಾ. 26ನೇ ಅಧ್ಯಾಯ, ಅದೇ 26ನೇ ಅಧ್ಯಾಯ 64ನೇ ವಚನ, ಜಲ್ದಿ. 26:64. ಯೇಸುನು ಹೇಳಿದ್ದು ಇದು ಅಲ್ಲದೆ.
ಯೇಸು, ನೀನೇ ಹೇಳಿದ್ದಿ. ಇದಲ್ಲದೆ ಇನ್ನು ಮೇಲೆ ಮನುಷ್ಯಕುಮಾರನು ಸರ್ವಶಕ್ತನ ಬಲಗಡೆಯಲ್ಲಿ ಆಸೀನನಾಗಿರುವುದನ್ನು, ಆಕಾಶದ ಮೇಘಗಳ ಮೇಲೆ ಕುಳಿತು ಬರುವುದನ್ನು ಕಾಣುವಿರಿ ಎಂದು ಹೇಳುತ್ತೇನೆ.
ಸಾಕು. ಆಹಾಹಾ. ಆಕಾಶದ ಮೇಘಗಳ ಮೇಲೆ ಕೂತುಕೊಂಡು ಬರುವುದನ್ನು ಏನ್ ಮಾಡ್ತೀರಿ ಗೊತ್ತಾ? ನೀವು ಕಣ್ಣಾರೆ ಕಾಣುವಂತವರಾಗಿರ್ತೀರಿ ಎಂಬುದಾಗಿ.
ಆಮೆನ್, ಆಮೆನ್.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ಹೋಗಿ ಹೇಳ್ರಿ ಹಲ್ಲೆಲೂಯಾ.
ಹಲ್ಲೆಲೂಯಾ.
ಇಲ್ಲಿ ಹಿಂದಿನ ಪರ್ದಿ ನೋಡಿ ಜನರು, ಈ ಕಡೆ ನೋಡಿ, ನಮ್ಮ ಕಡೆ ಕೆಳಗೆ ಬಿಡುತ್ತೆ ಅಲ್ಲಿ. ಆಮೆನ್.
ಆಮೆನ್.
ಯೇಸು ಮೇಘ ಮೇಲೆ ಕೂತುಕೊಂಡು ಬರುವಂಥದ್ದು ನೀವು ಕಾಣಿಸುತ್ತೀರಿ.
Yes, amen.
ಈಗ ನಾವು ಯಾವ ರೀತಿ ನೋಡ್ತೀವಿ ಗೊತ್ತಾ? ಮಧ್ಯ ಆಕಾಶದಲ್ಲಿ ಯೇಸು ಸ್ವಾಮಿ ಇನ್ನೊಂದು ತಲೆ ಕೊಟ್ಟ. Thank you Lord. ಕೆಲವೊಂದು ವಿಚಿತ್ರ ವಿಚಿತ್ರವಾದಂಥ ಬೋಧನೆಗಳು ನಾವು ಕೇಳ್ತಾ ಇದ್ದೇವೆ. ಕೆಲವರು ಹೇಳ್ತಾ ಇದ್ದಾರೆ, ಯೇಸು ಬರುವ ಜಾಗ ಯಾವ್ದಂತ ನಾನು ಹೇಳ್ತೇನೆ, ಹೌದಲ್ಲ? ಗುಡ್, ಕನ್ಫರ್ಮ? ಯೇಸು ಹೆಂಗ್ ಇಳಿದು ಬರ್ತಾರೆ ಅಂತ ಇದ್ರ ವಿಷಯದಲ್ಲಿ ಹೇಳ್ತೇವೆ. ನನ್ಗೆ ಗೊತ್ತಿಲ್ಲ. ಯೇಸು ಸ್ವಾಮಿ ಸ್ವಂತವಾಗಿ ಹೇಳ್ತಾರೆ, ಮನುಷ್ಯ ಕುಮಾರನು ಬರುವುದು ಮನುಷ್ಯ ಕುಮಾರನಿಗೆ ಗೊತ್ತಿಲ್ಲ, ದೇವದೂತರಿಗೆ ಗೊತ್ತಿಲ್ಲ, ತಂದೆಗೆ ಮಾತ್ರ ಗೊತ್ತಂತ.
Yes, amen.
ಆದ್ರೆ ಭೂಮಿ ಮೇಲೆ ಕೆಲವೊಬ್ಬರು ಬೋಧಿಸ್ತಾ ಇದ್ದಾರೆ, ಯೇಸು ಸ್ವಾಮಿ ಎಲ್ಲಿ ಬರ್ತಾನೆ, ಹೆಂಗ್ ಬರ್ತಾನೆ, ಯೆರೂಸಲೇಮಿನಲ್ಲೇ ಬರ್ತಾನೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಯೆರೂಸಲೇಮಿನಲ್ಲಿ ಇಲ್ಲೇನ್ ಬರೆಯಲ್ಪಟ್ಟಿದೆ? ಯೆರೂಸಲೇಮಿನಲ್ಲೇ ಇಳಿದು ಬರ್ತೀನಂತ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಏನಂತ ಹೇಳ್ತಾ ಇದ್ದಾರೆ? ಎಲ್ಲಿಂದ ಬರ್ತೀನಿ? ಆ ವಚನ ಓದ್ರಿ. ರಿಪೀಟ್.
ಮನುಷ್ಯಕುಮಾರನು ಸರ್ವಶಕ್ತನ ಬಲಗಡೆಯಲ್ಲಿ
ಮನುಷ್ಯ ಕುಮಾರನು ಸರ್ವಶಕ್ತನ ಬಲಗಡೆಯಲ್ಲಿ
ಆಸೀನನಾಗಿರುವುದನ್ನು
ಆಸೀನನಾಗಿರುವುದನ್ನು
ಆಕಾಶದ ಮೇಘಗಳ ಮೇಲೆ
ಎಲ್ಲಿ? ಈಗ ಹೇಳ್ರಿ, ಎಲ್ಲಿ?
Yes,
ಆಕಾಶ ಏನು ಯೆರೂಸಲೇಮ್ದಾಗ ಅದನ್ನ ಎಲ್ಲದ ಹೇಳ್ರಿ?
ಎಲ್ಲದ ಬೆಳಕಿನ ಮ್ಯಾಗ ಬಿ ಆಕಾಶ ಅದ, ಚಿಟಗುಪ್ಪ ಮ್ಯಾಗ ಬಿ ಆಕಾಶ ಅದ, ಸರಿನಾ? ಇಲ್ಲಿಂದ ಬಿಟ್ಟು ಬಸವ ಕಲ್ಯಾಣಕ್ಕೆ ಹೋದ್ರೆ ಬಿ ಅಲ್ಲಿ ಬಿ ಆಕಾಶ ಕಾಣಿಸ್ತದ, ಭೂಮಿ ಕಾಣಲ್ಲ. ಜೋರಾಗಿ ಹಾಲೆಲೂಯಾ.
Hallelujah.
Okay, ಯೇಸು ಸ್ವಾಮಿ ಬರುವಂತದ್ದು ಎಲ್ಲಿ ಗೊತ್ತಾ? ಆಕಾಶದ ಸಾಕಷ್ಟೇ. ಯೆರೂಸಲೇಮಿನಲ್ಲೇ ಬರ್ತೀನಿ ಅಂತ ಹೇಳಿದ್ರೆ ದೇವರು ಎಲ್ಲಿ? ಆಕಾಶದ ಮೇಘಗಳ ಮೇಲೆ. ಒಂದು ಸಲ ಸೆಂಟರ್ ಮಧ್ಯದಲ್ಲಿ ನಿಂತುಕೊಂಡ ಅಂದ್ರೆ ಎಲ್ಲ ದೇಶದ ಜನರಿಗೆ ಕಾಣಿಸ್ಕೊಳ್ತಾನೆ.
Amen. Amen.
Hallelujah.
Hallelujah.
Example ತೆಕ್ಕೊಳ್ರಿ, ಇಲ್ಲೇ ಸೂರ್ಯನು ಮಧ್ಯದಲ್ಲಿ ಬಂದನಂತ ತಿಳ್ಕೊಳ್ರಿ. 12 ಗಂಟೆ ಆದಾಗ ಎಲ್ಲಿ ತನಕ ಹೋದ್ರ ಅಲ್ಲಿ ತನಕ ನಿನ್ ಜೊತೆನೇ ಇರ್ತಾನೆ. ಇವನೇನು ಇಲ್ಲೇ ಕಾಣಿಸ್ತಾ ಇದ್ದಾನಂತ ನಮಗೆ ಅನಿಸ್ಬೋದು. ಅವನಿರೋದೆಲ್ಲಿ? ಮಧ್ಯ ಆಕಾಶದಲ್ಲಿ. ನೀವ್ ಹೇಳ್ಬೋದು, ಬೆಳಕಿನ ಬಿಟ್ಟು ಚಿಟಗುಪ್ಪಕ್ಕೆ ಹೋದೆ, ಅಲ್ಲಿ ಬಂದಿದ್ದಾನೆ, ಬರ್ತಾನೆ ಅಲ್ಲಿಗೆ ಬಿ. ಅಲ್ಲಿಂದ ಬಿಟ್ಟು ಹುಮನಾಬಾದ್ಗೆ ಹೋದ್ರೆ ಅಲ್ಲಿ ಬರ್ತಾನೆ ಅಲ್ಲಿಗೆ ಬಿ. ಎಲ್ಲಿದ್ದಾನೆ ಗೊತ್ತಾ? ಮಧ್ಯ ಆಕಾಶದಲ್ಲಿದ್ದಾನೆ. ಈ ಮಧ್ಯ ಆಕಾಶ ಎಲ್ಲಿದೆ, ಅಂತ್ಯ ಆಕಾಶ ಎಲ್ಲಿದೆ ಯಾರಿಗೂ ಗೊತ್ತಿಲ್ಲ. ಆದರೆ ಯೇಸು ಸ್ವಾಮಿ ಮಧ್ಯ ಆಕಾಶದಲ್ಲಿ ಮೇಘಗಳ ಮೇಲೆ ಕೂತುಕೊಂಡು ಬರ್ತಾನೆ. ಎಷ್ಟು ಜನ ಯೇಸುವಿಗಾಗಿ ಸಿದ್ಧವಾಗಿದ್ದಾರೆ? ನಿಜವಾಗಿ ಹೇಳೋರು ಮಾತ್ರ ಕೈಗಳ ಮೇಲೆ ತೋರಿಸ್ರಿ. ನೀವೆಲ್ಲ ರೆಡಿನಾ? ನಿಮ್ಗೊಂದು ಕ್ವಶನ್ ಮಾಡ್ಬೋದಾ? ಮಾಡ್ಬೋದಾ? ಕೈಗಳ ಕೆಳಗೆ ಹಾಕ್ಬೇಡ್ರಿ. ಮಾಡ್ಬೋದಾ? 1 ಸೆಕೆಂಡ್. ಈ ಮೊಹರಂಗಳು ಮಾಡಿದ್ರೆ ದೇವರ ಕೈಗಳ ಕೆಳಗೆ ಹಾಕ್ಬೇಡ್ರಿ. ಈ ಮೊಹರಂಗಳು ಮಾಡಿದ್ರೆ ದೇವರಾಜ್ಯಕ್ಕೆ ಹೋಗ್ಲಿಕ್ಕೆ ಸಾಧ್ಯನಾ? ಸಾಧ್ಯನಾ? ಓಕೆ, ಮತ್ತೊಂದು ಕ್ವಶನ್. ಸೊ ನಾವು ಅಲ್ಲಿ ಜಾತ್ರೆಗಳಿಗೆ ಹೋದ ನಾವು ದೇವರಾಜ್ಯ ಸೇರ್ಲಿಕ್ಕೆ ಸಾಧ್ಯನಾ? ಹಾಗಾದ್ರೆ ಏನ್ ಮಾಡ್ಬೇಕು ನಾವು? ನಾವು ಯಾರಿಗಾಗಿ ನಿರೀಕ್ಷೆ ಉಳ್ಳವರಾಗಿರ್ಬೇಕು? ಯಾರಿಗಾಗಿ ಕಾಯ್ಕೊಂಡಿರ್ಬೇಕು?
ದೇವರಿಗೆ.
ಯೇಸುವಿಗಾಗಿ ಕಾಯ್ಕೊಂಡಿದ್ದವರಿಗೆ ಮಾತ್ರ ರಾಜ್ಯ ಸಿಗ್ಲಿಕ್ಕೆ ಸಾಧ್ಯ. ಆಮೆನ್.
ಆಮೇನ್.
ಹಾಲೆಲೂಯಾ.
ಹಾಲೆಲೂಯಾ.
ಹೋಗಿ ಹೇಳ್ರಿ ಹಾಲೆಲೂಯಾ.
ಹಾಲೆಲೂಯಾ.
ಇವತ್ತು ಹೇಳ್ರಿ, ನಾನು ಭೂಮಿಯಲ್ಲಿ ಸತ್ತರು ನಾನು ಪರಲೋಕದಲ್ಲಿ ಇರ್ತೇನೆ.
ನಾನು ಭೂಮಿಯಲ್ಲಿ ಸತ್ತ ನಾನು ಪರಲೋಕದಲ್ಲಿ ಇರ್ತಾನೆ. ನನ್ನ ದೇವರ ಸನ್ನಿಧಿ, ನಮ್ಮ ದೇವರ.
ಇರುವ ದಿನ ಮಾತ್ರ ಇರೋಣ, ಅದಾಗಿದ ನಂತರ ಹೋಗ್ಲೇಬೇಕು. ಮನುಷ್ಯನ ಆಯುಷ್ಕಾಲ ಹೆಚ್ಚಾದ್ರೆ ಎಷ್ಟು ವರ್ಷ? 80, ಇಲ್ಲಾಂದ್ರೆ ಜಾಸ್ತಿ ಆದ್ರೆ 90, 90 ದಾಟ್ತಂದ್ರೆ 100, 100, 100ಕ್ಕಿಂತ ಜಾಸ್ತಿ ಹೋಗ್ಲಿಕ್ಕಾಗಲ್ಲ. ಹೋದ್ರೆ ಬಿ ಒಳ್ಳೇದು, ಹೋಗಿ ಮ್ಯಾಗ್ ಬಿ ಮತ್ತೆ ಕೂಸಾಗಿ ಹುಟ್ಟು ಬರ್ಲಿಕ್ಕಾಗಲ್ಲ, ಅಲ್ಲಿ ನಗ್ಲೇಬೇಕು ಜಾಗ.
ಜೋರಾಗಿ ಒಂದ್ಸಲ, ಜೋರಾಗಿ ಒಂದ್ಸಲ, ಜೋರಾಗಿ ಒಂದ್ಸಲ ಬೋಲೆ ಯೇಸು ಮಸೀಹ್ ಕಿ.
ಜೈ.
ಶಬಾಷ್. ನೀವೆಲ್ಲ ಯೇಸು ಮಕ್ಕಳೇ. ಏನೇ?
ಆಮೆನ್.
ಶೈತಾನ್ ಮಕ್ಕಳು ಯಾರು ಇಲ್ಲ. ಯಾರು ಯಾರ ಮಕ್ಕಳು ಹೇಳ್ರಿ?
ಯೇಸುವಿನ ಮಕ್ಕಳು.
ಇನ್ನೊಂದ್ಸಲ ಜೋರಾಗಿ ಹಾಲೆಲೂಯಾ.
ಹಾಲೆಲೂಯಾ.
ಎಸ್, ಯೇಸು ಸ್ವಾಮಿ ಎಲ್ಲಿ ಬರ್ಲಿಕ್ಕಿದ್ದಾನೆ?
ಮಧ್ಯದಲ್ಲಿ.
ಮೇಘಗಳ ಮೇಲೆ, ಮಧ್ಯ
ಆಕಾಶದ.
ನಾಟ್ ಯೆರೂಸಲೇಮ್ದಾಗ ಬರಲ್ಲ. ಏಮೇನ್. ಹುಟ್ಟಿದ್ದು ಯೆರೂಸಲೇಮಿನಾಗೆ, ಬೆಳೆದಿದ್ದು ಯೆರೂಸಲೇಮಿನಾಗೆ, ಸತ್ತಿದ್ದು ಯೆರೂಸಲೇಮಿಗೆ, ಯೆರೂಸಲೇಮಿನ ಒಳಗಡೆನೆ ಹೂಣಿಟ್ಟಿದ್ದು ಯೆರೂಸಲೇಮಿನಲ್ಲೇ, ಎದ್ದಿದ್ದು ಯೆರೂಸಲೇಮಿನಿಂದಲೇ, ಪರಲೋಕಕ್ಕೆ ಹೋಗಿರೋದು ಯೆರೂಸಲೇಮಿನಿಂದಲೇ. ಈಗ ಅಲ್ಲಿಂದ ಬರ್ತಾ ಇದ್ದಾನೆ ಅಂದ್ರೆ ಮಧ್ಯ ಆಕಾಶದ ಮೇಲೆ ಮೇಘದ ಮೇಲೆ ಕೂತ್ಕೊಂಡೇ ಬರ್ತಾನೆ.
ಆಮೆನ್.
ಇಲ್ಲಿಂದ ಅಲ್ಲಿಗೆ ಹೋಗಲ್ಲ, ಈಗ ಅಲ್ಲಿಂದ ಇಲ್ಲಿಗೆ.